ಮಾಡುವಾಗ ನಮಗೂ ಒಂದು ಇನ್ಸೈಟ್ ಬರ್ತದೆ, ಏನಿದೆ ಆಕ್ಚುಲಿ ಇಶ್ಯೂ, ಎಲ್ಲಿ ರಿಯಲ್ ಪ್ರಾಬ್ಲಮ್ ಇದೆ, ಅದು ಹೇಗೆ ಸಾಲ್ವ್ ಮಾಡಕ್ಕೆ ಆಗುತ್ತದೆ. ನಾನು ನಿಮಗೂ ಡೈರೆಕ್ಟ್ ಆಗಿ ನಾವು ಡೈರೆಕ್ಷನ್ಸ್ ಕೊಡಬಹುದು, because ನಾವು ಇಲ್ಲ ಬೇರೆ ಇಲಾಖೆ ಜೊತೆ ಇಂಟ್ರಾಕ್ಟ್ ಮಾಡ್ತಾ ಇದ್ದೀವಿ. ಸೊ ಅಲ್ಲಿಂದ ಸಿಕ್ಕಿರುವ ಎಕ್ಸ್ಪೀರಿಯನ್ಸ್ ಅದ್ರ ಮೇಲೆ ನಿಮಗೆ ಡೈರೆಕ್ಷನ್ಸ್ ಕೊಡೋದು ನಮಗೂ ಈಸಿ ಆಗುತ್ತೆ, ನಿಮಗೂ ಈಸಿ ಆಗುತ್ತದೆ. ಅಂಡ್ ಸೆಕೆಂಡ್ ಥಿಂಗ್ ಅಂದ್ರೆ, ನಾವು ಹಲವಾರು ಟೈಮಲ್ಲಿ ನಾವು ಕೊಡ್ತಾ ಇರುವ ಡೈರೆಕ್ಷನ್ಸು ಬೇಸ್ ಲೆವೆಲ್ ಅಲ್ಲಿ ಅಷ್ಟೊಂದು ಇಂಟೆನ್ಸಿವ್ ಆಗಿ ರೀಚ್ ಆಗ್ತಾ ಇಲ್ಲ. ಅದು ಯಾವಾಗಲೂ ಆ ಥರ ಒಂದೊಂದು ಪರ್ಸನ್ ಇಂದ ನಾನು ಹೇಳಿರೋ ಮೆಸೇಜ್ ಇಲ್ಲಿ ಬಂದು ಸಿ ಇಲ್ಲ ಉಳಿದ ತಾಲೂಕಾ ಹೇಳುವಾಗ ನಿಮಗೆ ರೀಚ್ ಆಗುವ ಡೆಫಿನೆಟ್ಲಿ ಆ ಪರ್ಸೆಂಟೇಜ್ ಅನ್ನು ಕಡಿಮೆ ಆಗುತ್ತದೆ. ಸೊ ನಾವು ಡೈರೆಕ್ಟ್ ಆಗಿ ಇಂಟ್ರಾಕ್ಟ್ ಮಾಡಿದರೆ ಸೈನ್ ತರ ನಿಮ್ಮಿಂದ ಏನ್ ಬರಬೇಕು ಸಲಹೆಗಳು ನಮಗೂ ಬರುತ್ತೆ, ನಮ್ಮಿಂದ ಹೋಗಿ ಬರುವ ಡೈರೆಕ್ಷನ್ ನಿಮಗೂ ಡೈರೆಕ್ಟ್ ಆಗಿ ಹೇಳಕ್ಕೆ ನಮಗೆ ಈಸಿ ಆಗುತ್ತದೆ. ಸೊ ಆ ಥರ ಇದ್ರೆ ನಾವು ಇನ್ನೂ ಫಾಸ್ಟ್ ಆಗಿ ನಾವು ಅಡ್ಮಿನಿಸ್ಟ್ರೇಷನ್ ಇಶ್ಯೂಸ್ ಅನ್ನು ಸಾಲ್ವ್ ಮಾಡಿಕೊಂಡು ಮುಂದೆ ತಗೊಂಡು ಹೋಗ್ಬೋದು. ಅದೇ ತರ ಉಳಿದ ಇಲಾಖೆಗಳು ಕೂಡ ಯಾಕೆ ಹೇಳಿದ್ರೆ ಹಲವಾರು ವಿಷಯಗಳಲ್ಲಿ ನಿಮ್ದು ಕೋಆರ್ಡಿನೇಷನ್ ಬೇಕಾಗ್ತದೆ ಬೇರೆ ಡಿಪಾರ್ಟ್ಮೆಂಟ್ಸ್ದು. Because taluka panchayat ಮತ್ತು ಜಿಲ್ಲಾ ಪಂಚಾಯತ್ ಅಂದ್ರೆ ಬೇಸಿಕ್ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಪರವಾಗಿ ನಾವು ಮಾಡುವಾಗ ಎಲ್ಲ ಇಲಾಖೆಗಳದ್ದು ಸಹಕಾರ ಬೇಕಾಗ್ತದೆ. ನಾವು ಏನ್ ಕೆಲಸ ತಗೊಂಡಿದ್ರು ಕೂಡ ಅದರಲ್ಲಿ ಒಂದು ಒಂದು ಡಿಪಾರ್ಟ್ಮೆಂಟ್ ಇನ್ನೊಂದು ಡಿಪಾರ್ಟ್ಮೆಂಟ್ ಟಚ್ ಆಗ್ತದೆ. ಫಾರೆಸ್ಟ್ ಇರಬಹುದು, social welfare, backward class, hostels, schools, ಅಂಗನವಾಡಿಗಳು ಎಲ್ಲ kind of joint effort. ಅದಕ್ಕೋಸ್ಕರ ಡಿಪಾರ್ಟ್ಮೆಂಟ್ ಕೂಡ ಕರೆದೆವು ನಾವು. ಸೊ ಡಿಸ್ಕಸ್ ಮಾಡುವಾಗ first department line department concern issues first discuss ಮಾಡಿ ನಾವು ಅವರಿಗೆ ಕಳಿಸ್ಬಿಡಬಹುದು, because you waited till long and ನಿಮಗೆ ಬೇರೆ ಕೆಲಸ ಇರುತ್ತದೆ. First department concern like forest, social welfare, backward class, women and child, education issues ಇದ್ರೆ first one hour one and half hour discuss ಮಾಡಿ we can relieve. Then with P D Os ಜೊತೆ ನಾವು ಡಿಸ್ಕಷನ್ ಕಂಟಿನ್ಯೂ ಮಾಡ್ತೀವಿ. ಸೊ ಅದರಲ್ಲಿ ಕೂಡ panchayat related issues, R D P R related issues ಅದರಲ್ಲಿ ಡಿಸ್ಕಸ್ ಮಾಡಿ ಹೋಗ್ಬೋದು. ಹೇಗೆ ಸರ್ ತಗೊಳ್ತೀರಾ?
ಬಿ ಒ ಇದ್ದಾರಾ? B O.